RCB ಅಭಿಮಾನಿಗಳು ಎಲ್ಲೆಡೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಮನೆಯಲ್ಲಿ ಕೇಕ್ ಕಟ್ ಮಾಡಿ, ರೋಡಲ್ಲಿ ಡ್ಯಾನ್ಸ್ ಮಾಡಿ, ಪಟಾಕಿ ಸಿಡಿಸಿ, ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಎಲ್ಲೆಡೆ ಜೋರಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಎಸ್, ಮತ್ತೊಬ್ಬರು ಕಾಲರ್ ನಮ್ಮ ಜೊತೆ ಮಾತನಾಡೋದಕ್ಕೆ ರೆಡಿ ಇದ್ದಾರೆ. ಜಗನ್ನಾಥ್ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಹೆಂಗೆ ಸರ್ ಇವತ್ತಿನ ಮ್ಯಾಚ್ ಹೆಂಗಾಯ್ತು?
ಇದು ಹೇಳ್ತೀನಿ, ಈ ಸಾರಿ cup guarantee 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 sir. ನಿಮ್ಮ ನ್ಯೂಸು ಗ್ಯಾರಂಟಿ ಹೇಗಿದೆ?
ಅಬ್ಬಬ್ಬಾ, ಕೇಳಕ್ಕೆ ಎಷ್ಟು ಚೆನ್ನಾಗಿದೆ ಸರ್.
ಯಾವ ಈ ಗ್ಯಾರಂಟಿ
ಸರ್ ಅಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಿದ್ದೀರಲ್ಲ ಸರ್, ಹೆಂಗ್ ಏನ್ ನಂಬಿಕೆ ಸರ್?
ಗ್ಯಾರಂಟಿ ವರ್ಷ ನಿಮ್ಮ ನ್ಯೂಸ್ ಗ್ಯಾರಂಟಿ ವರ್ಷ ಬಂತಲ್ಲ ನಮ್ಮ ಹಾಟ್ವೇ ಚಾನೆಲ್ನಲ್ಲಿ.
ಹ್ಮ್ ಹ್ಮ್
ಈ ವರ್ಷದಿಂದ ನೀವು ಹಾಕಿದ್ದೀರಾ, ಒಂದು 3 ತಿಂಗಳು 4 ತಿಂಗಳು ಆಯಿತು
ಅಬ್ಬಬ್ಬಾ, ಏನ್ ಚೆನ್ನಾಗಿ ಹೇಳಿದ್ ಸರ್.
ಆವಾಗಲಿಂದ.
Guarantee News ಈ ವರ್ಷ ಬಂತು, ಈ ಸಲ ಕಪ್ಪು RCBಗೆ ಪಕ್ಕಾ ಅಂತ.
ಹೌದು, ಪಕ್ಕಾ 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 ಸರ್.
ಓಕೆ, ನೀವು ಯಾವ ತರ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಈಗ?
ನಾವೆಲ್ಲ ಮನೆಯಲ್ಲಿ ಕುತ್ಕೊಂಡು ನೋಡ್ಕೊಂಡು ಎಲ್ಲ RCB RCB ಅಂತ ಹೇಳ್ಕೊಂಡು ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀವಿ sir.
Okay, super sir, thank you guarantee ನ್ಯೂಸ್ಗೆ ಕರೆ ಮಾಡಿ ಮಾತನಾಡಿದ್ದಕ್ಕೆ.
ಹಾಂ, thank.
ಎಸ್, ಇನ್ನೊಬ್ರು ಕಾಲರ್ ನಮ್ಮ ಜೊತೆ ಇದ್ದಾರೆ, ಬಸವರಾಜ್ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಬಸವರಾಜ್ ಅವರೇ, ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ, ಏನ್ ಹೇಳ್ತೀರಾ?
ಸರ್, ಈ ಸಲ ಫುಲ್ ಜೋಶಲ್ಲಿದ್ದೇವೆ ನಾವು. ಈ ಸಲ ಕಪ್ ಮಾತ್ರ ನಮ್ಮದೇ.
ಫುಲ್ ಜೋಶಲ್ಲಿದ್ದೀರಾ ಸರ್? ನಿಮ್ ಜೋಶ್ ಕೇಳಿಸ್ತಿಲ್ಲ ಸರ್, ಸ್ವಲ್ಪ ಜೋರಾಗಿ ಮಾತಾಡಿ.
ಈ ಸಲ ಮಾತ್ರ ಕಪ್ ನಮ್ಮದೇ ಸರ್. ಫುಲ್ ಜೋಶಲ್ಲಿದೆ, ನಮ್ಮ ಇಡೀ ಟೀಮೇ ಅದಕ್ಕೆ ನಿಂತಿದ್ದೇವೆ.
ಹೌದಾ?
ಹಾಂ,
ಪಕ್ಕಾ ಈ ಸಲ ಕಪ್ ಗೆಲ್ಲೋದಂತೂ ಗ್ಯಾರಂಟಿ ಅಂತೀರಾ?
ಈ ಸಲ ಕಪ್ ಗ್ಯಾರಂಟಿ ಸರ್ ನಮ್ಮದೇ.
ಹೌದಾ ಸರ್?
ಹೌದು.
ಇನ್ನೊಂದೇ ಹೆಜ್ಜೆ ಇದೆ ಅಷ್ಟೇ, ಲಾಸ್ಟ್ ಒಂದು ಮ್ಯಾಚು, 18 ವರ್ಷದ ಕನಸು,
ಹಾಂ, ಹೌದು ಸರ್. ಈ ಕಪ್ಗೋಸ್ಕರನೇ ಕಾಯ್ತಾ ಇದ್ದೀವಿ ನಾವು.
ಆ ದಿನ ಬಂತು.
ಸರ್
ಸರ್ ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಸರ್ ನನ್ನ ಹೆಸರು ಬಾಬು ಅಂತ.
ಖುಷಿಲಿ ಮಾತೇ ಬರ್ತಿಲ್ಲ.
ಸರ್, ನನ್ನ ಹೆಸರು ಬಾಬು ಅಂತ.
ಓಕೆ,
ಈ ಸಲ ಪಾಕಿಸ್ತಾನ ಉಡಿಸು, RCB ಮೇಲೆ ಫೈನಲ್ ಬರೋರು ಅವರು ಉಡಿಸು ಸರ್.
ಅವಾಬಾಬಾಬಾ, ಏನ್ ಸರ್ ಹಿಂಗೆ ಹೇಳ್ಬಿಟ್ರಿ?
ಸೂಪರ್ ಸರ್. ಯಾಕೆಂದ್ರೆ ಅಲ್ಲಿ ನಮ್ಮ ಇರೋದು ಯಾರು ಅಂದ್ರೆ Modi, king, king of the king.
hmm ಹ್ಮ್ ಹ್ಮ್
ಆಮೇಲೆ ನಮ್ಮ RCBಲಿ ಇರೋದು ಯಾರು ಅಂದ್ರೆ king of the king Kohli.
Okay
Pakistan ಉಡಿಸು, ನಮ್ಮ RCB ಮೇಲೆ ಫೈನಲ್ ಬರೋರು ಉಡಿಸು.
ಓಕೆ ಓಕೆ.
ಹೆಂಗೆ ಸರ್?
ಸೊ ಒಟ್ನಲ್ಲಿ ಈ ವರ್ಷ ಕಪ್ ಗೆಲ್ಲೋದಂತೂ ಫಿಕ್ಸು.
ಸೂಪರ್ ಸರ್, ಪಕ್ಕ
ಆಗೋದಾಗ್ಲಿ ಏನೇ ಆದ್ರೂ ಗೆಲ್ಲೋದು.
ಪಕ್ಕ ಸರ್, ಇದು ಮಾತ್ರ ಸತ್ಯ.
ಓಕೆ, ಒಂದ್ಸಲ ಜೋಶಾಗಿ RCBಗೆ ಒಂದ್ಸಲ ಒಂದು ಘೋಷಣೆ ಕೂಗಿ ಅಲ್ಲ.
ಘೋಷಣೆ ಕೂಗ್ತಾ ಇದ್ದೆ ಸರ್, ಇಲ್ಲಿ ಕೂಗಂಗಿಲ್ಲ. ಜೈ RCB sir.
Okay okay, thank you Basavaraj ಅವರೇ Guarantee News ಜೊತೆ ಮಾತನಾಡೋದಕ್ಕೆ.
ಎಸ್, ಇನ್ನು ಗದಗಿಂದ ಆಸ್ಮಾ ಅವ್ರು ಕರೆ ಮಾಡಿದ್ದಾರೆ. ಯಾವ ರೀತಿಯಾಗಿ ಗದಗದಲ್ಲಿ ಸೆಲೆಬ್ರೇಷನ್ ಜೋರಾಗ್ತಿದೆ, ನಿಮ್ಗೆ ಹೆಂಗೆ ಎಷ್ಟು ಖುಷಿ ಅನಿಸ್ತಿದೆ ಆಸ್ಮಾ ಅವರೇ?
ನಮಗೆ ಭಾಳ ಖುಷಿ ಅನಿಸ್ತಿದೆ ಸರ್.
ಹೌದಾ?
RCB ಗೆದ್ದಿದ್ದಕ್ಕೆ.
ಓಕೆ, ಮನೇಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ದೀರಾ ನೀವು?
ನಾವು ಫುಲ್ ಜೋಶಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಸರ್.
ಫುಲ್ ಜೋಶಲ್ಲಿದ್ದೀರಾ?
ಹಾಂ.
ಯಾವಾಗಿಂದ RCB ಅಭಿಮಾನಿಗಳು ನೀವು? 18 ವರ್ಷದಿಂದನೂ RCB ಅಭಿಮಾನಿನಾ?
ನಾವು ಭಾಳ ದಿನದಿಂದ ಫುಲ್ ಜೋಶಲ್ಲಿ ಇದ್ದೀವಿ ಸರ್.
ಫುಲ್ ಜೋಶಲ್ಲಿ ಮಾತೇ ಬರ್ತಿಲ್ಲ. ಎಸ್ ಎಸ್, ಧನ್ಯವಾದ.
ಹೌದ್ರಿ ಸರ್, 18 ವರ್ಷದಿಂದ.
ಎಸ್ ಎಸ್, ಮಾತಾಡಿ ಮಾತಾಡಿ ಆಸ್ಮಾ ಅವರೇ.
ಹಾ, 18 ವರ್ಷದಿಂದ ನಾವು RCB fan ಅದೀವಿ sir.
Okay okay, thank you Asma.